Sir, madam.
ಹ್ಮ್. ಆ, ಹೇಳಿ.
ಮೇಡಮ್, ಇಲ್ಲಿ ಯಾರೋ ಮನೇಲೇ ಅಡುಗೆ ಮಾಡ್ಕೊಡ್ತೇನೆ ಅಂತ ಹೇಳಿದ್ರು, ಅದು ಇದೇ ಮನೆನಾ ಮೇಡಮ್?
ಆ, ಹೌದು ರೀ.
ಈಗ ತಿನ್ನಕ್ಕೆ ತಿಂಡಿ ಏನಾದರೂ ರೆಡಿ ಇದೆಯಾ?
ಆ, ಇದೆ, ಬನ್ನಿ, ಒಳಗ್ ಬನ್ನಿ.
Okay madam.
ಕೂತ್ಕೊಳ್ಳಿ.
ಓಕೆ.
ಆ, ನಿಮಿಗ್ ತಿನ್ನಕ್ ಏನ್ ಬೇಕು?
ಏನೆಲ್ಲ ಐಟಮ್ ಇದೆ ತಿನ್ನಕ್ಕೆ?
ಆ, ಇಡ್ಲಿ, ದೋಸೆ, ಚಪಾತಿ ಎಲ್ಲನೂ ಇದೆ ಸರ್.
ದೋಸೆ ತಗೊಂಬನ್ನಿ.
ದೋಸೆ ಮಾಡಕ್ಕೆ ಒಂದ್ ಹತ್ತ್ ನಿಮ್ಷ ಆಗತ್ತೆ, ಸ್ವಲ್ಪ ವೇಯ್ಟ್ ಮಾಡ್ತೀರಾ?
ಹ್ಞೂ, ಹಾಗಾದರೆ ರೆಡಿಯಾಗಿ ಏನಿದೆ?
ಇಡ್ಲಿ ಇದೆ ರೀ, ಇಡ್ಲಿ ಬಿಸಿ ಬಿಸಿ ಇದೆ.
ಸರಿ ರೀ, ಇಡ್ಲಿನೇ ತಗೊಂಬನ್ನಿ.
ಆ, ತಗೊಂಬರ್ತೀನಿ.
ಹ್ಞೂ. ಹ್ಞೂ.
ಹ್ಮ್, ತಗೊಳಿ ಸರ್.
ಹ್ಞೂ. ತಿಂಡಿ ತುಂಬ ಚೆನ್ನಾಗಿದೆ ರೀ, ಸಖತ್ತಾಗಿದೆ.
<laughs>
ನಾನು ಎಷ್ಟೋ ಹೋಟ್ಲಲ್ಲಿ ತಿಂದಿದ್ದೀನಿ, ಅರೆ ಇಷ್ಟು ಟೇಸ್ಟಾಗಿ ಎಲ್ಲೂ ತಿಂದಿಲ್ಲ, ಅಷ್ಟು ಟೇಸ್ಟ್ ಆಗಿದೆ.
ಹ್ಮ್. ಅ, ಚಟ್ನಿ ಹೆಂಗಿದೆ ಸರ್?
ಹ್ಞೂ, ಚಟ್ನಿ ಕೂಡ ತುಂಬ ಟೇಸ್ಟ್ ಆಗಿದೆ ರೀ.
ಓಹ್, thanks sir.
ಕೈ ಎಲ್ಲಿ ತೊಳಿಬೇಕು?
ಆ, ಅಲ್ಲೇ ಇದೆ ನೋಡಿ, ಹೋಗ್ ತೊಳ್ಕೊಳಿ.
ಹ್ಞೂ.
ಎಷ್ಟಾಯ್ತು ರೀ?
ಮೂರ್ ಇಡ್ಲಿ ತಾನೇ ತಿಂದ್ರಿ? ಮೂವತ್ತ್ ರೂಪಾಯ್ ಆಯ್ತು.
ಎಲ್ಲ ಹೋಟ್ಲಲ್ಲೂ ಒಂದು ಇಡ್ಲಿ ಇಪ್ಪತ್ತು ಇಪ್ಪತ್ತೈದು ರೂಪಾಯಿಗೆ ಮಾರ್ತಾರೆ. ನೀವೇನಂದ್ರೆ ಒಂದು ಇಡ್ಲಿನ ಬರೀ ಹತ್ತು ರೂಪಾಯಿಗೆ ಮಾರ್ತಾ ಇದ್ದೀರಾ? ನಿಮಗೆ ಲಾಭ ಸಿಗುತ್ತಾ?
ಈ ಮೆಸ್ಸನ್ ನಾನು ಬರೀ ದುಡ್ಡ್ ಸಂಪಾದ್ನೆ ಮಾಡಕ್ ನಡೆಸ್ತಾ ಇಲ್ಲ. ನಾಲ್ಕ್ ಜನ್ರಿಗೆ ಒಳ್ಳೆ ಊಟ ಹಾಕ್ಬೇಕಂದ್ಕೊಂಡೆ. ಅದಕ್ಕೋಸ್ಕರನೇ ಪ್ರಾರಂಭಿಸ್ದೆ.
ಹ್ಞೂ ಹ್ಞೂ ಸರಿ ರೀ. ಹ್ಞೂ.
ಅ, ಫಿಫ್ಟಿ ರುಪೀಸ್‌ನಾ? ತಗೊಳಿ.
ಟೇಸ್ಟ್ ತುಂಬ ಚೆನ್ನಾಗಿತ್ತು ರೀ. ಇದನ್ನ ಹೀಗೆ ಕಂಟಿನ್ಯೂ ಮಾಡಿರಿ. ಕ್ವಾಲಿಟಿಯಲ್ಲಿ ಮಾತ್ರ ಕಾಂಪ್ರಮೈಸ್ ಮಾಡಲೇಬೇಡ್ರಿ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಿದ್ರೆ ಮತ್ತೆ ತುಂಬ ಕಷ್ಟ ರೀ.
ನಾನ್ ಕ್ವಾಲಿಟಿಯಲ್ ಮಾತ್ರ ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ ರೀ. ಸರಿ, ನೀವ್ ಈ ಏರಿಯಾನಲ್ಲೇ ಇದೀರಾ?
ಹೌದು ರೀ.
ಹೌದು, ನಿಮಿಗಿಲ್ಲಿ ಮೆಸ್ ಇದೆ ಅಂತ ಯಾರ್ರೀ ಹೇಳುದ್ರು?
ಪಕ್ಕದಲ್ಲೊಂದು ರೇಷನ್ ಅಂಗಡಿ ಇದೆ ಅಲ್ವಾ, ಆ ಅಂಗಡಿ ಅಣ್ಣನೇ ಆ ಮೆಸ್ಸಲ್ಲಿ ಹೋಗಿ ತಿನ್ನೋಡು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಓ! ಹ್ಮ್.
ಹೊಟ್ಟೆಗೂ ಏನೂ ತೊಂದರೆ ಆಗಲ್ಲ ಅಂತ ಹೇಳಿದ್ರು ಮೇಡಮ್.
<laughs>
ಸರಿ, ಒಂದ್ಸಲ ಟ್ರೈ ಮಾಡೋಣ ಅಂತ ಬಂದೆ. ಆದರೆ ಇಲ್ಲಿ ತಿಂದ್ಮೇಲೆ ಡೈಲಿ ಇಲ್ಲೇ ತಿನ್ಬೇಕಂತ ಅನಿಸ್ತಾ ಇದೆ ಮೇಡಮ್.
ತುಂಬಾ thanks ರೀ.
ಹಾಂ
ನೀವು ನನಗೊಂದು ಚಿಕ್ಕ ಹೆಲ್ಪ್ ಮಾಡಕ್ಕಾಗತ್ತಾ ರೀ?
ಹಾಂ, ಏನೆಲ್ಲ ಬೇಕಿತ್ತು?
ಮ್ಮ್. ನಾನ್ ಈ ಏರಿಯಾನಲ್ ಮೆಸ್ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿನನೇ ಆಯ್ತು.
ಹ್ಞೂ
ಅದೇ ತುಂಬಾ ಜನ್ರಿಗ್ ಗೊತ್ತಿಲ್ಲ ರೀ. ಆದ್ರಿಂದನೇ ಮೆಸ್ಸಿಗೆ ತುಂಬಾನೇ ಕಡ್ಮೆ ಕಸ್ಟಮರ್ಸೇ ತಿನ್ನಕ್ ಬರೋದು. ಇನ್ನೂ ಸ್ವಲ್ಪ ಜಾಸ್ತಿ ಕಸ್ಟಮರ್ಸ್ ಬಂದ್ರೆ ನಾನ್ ಪಡ್ತಿರೋ ಕಷ್ಟಕ್ಕೆ ನನಗೂ ಒಂದ್ ನಾಲ್ಕಾಸ್ ಸಿಗತ್ತಲ್ವಾ?
ಹ್ಞೂ ಹ್ಞೂ
ಅದೇ ನಿಮಿಗ್ ಗೊತ್ತಿರೋ ಬ್ಯಾಚುಲರ್ಸ್ ಯಾರಾದ್ರೂ ಇದ್ರೆ, ಮ್ಮ್, ನಮ್ ಮೆಸ್ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹ್ಞೂ ಹ್ಞೂ
ಈ ಹೆಲ್ಪ್ ಮಾತ್ರ ಮಾಡಿದ್ರೆ ನಿಮ್ಮನ್ ಯಾವತ್ತೂ ಮರೆಯಲ್ಲ ರೀ. ಪ್ಲೀಸ್ ರೀ.
ಸರಿ ರೀ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಖಂಡಿತವಾಗ್ಲೂ ನಿಮ್ಮ ಮೆಸ್ ಬಗ್ಗೆ ಹೇಳ್ತೀನಿ.
ಅಯ್ಯೋ, ತುಂಬಾ thanks ರೀ. ಅ, ಇವತ್ತು ಸಂಡೇ ಅಲ್ವಾ? ಇವತ್ತ್ ಮಧ್ಯಾಹ್ನಕ್ಕೆ ಅನ್ಲಿಮಿಟಡ್ ಮೀಲ್ಸ್ ಇದೆ ರೀ. ಮೀಲ್ಸ್ ಮಾತ್ರ ಅಲ್ಲ, ನಾನ್‌ವೆಜ್ ಕೂಡ ಅನ್ಲಿಮಿಟೆಡ್ಡಾಗಿ ತಿನ್ಬೋದು. ನಾನ್‌ವೆಜ್ ಮೀಲ್ಸು ಈ ಏರಿಯಾನಲ್ಲಿ ನೂರ್ ರೂಪಾಯ್ಗೆ ಯಾರೂ ಕೊಡಲ್ಲ ರೀ. ನಮ್ ಮೆಸ್ಸಲ್ ಮಾತ್ರ ಸಿಗೋದು. ಅದೂ ಕೂಡ ಅನ್ಲಿಮಿಟೆಡ್.
ಹ್ಞೂ.
ಇವತ್ತ್ ಲಂಚಿಗೆ ನೀವ್ ಖಂಡಿತ ಬಂದು ತಿಂದ್ನೋಡ್ಬೇಕ್ರಿ.
ನಾನು ಇವತ್ತಿಂದ ನಿಮ್ಮ ಮೆಸ್ಸಲ್ಲಿ ಮಾತ್ರ ಊಟ ಮಾಡ್ತೀನಿ ರೀ, ಸರಿನಾ?
ಹ್ಮ್.
ಮಧ್ಯಾಹ್ನ ಊಟಕ್ಕೆ ಖಂಡಿತ ಬರ್ತೀನಿ ರೀ. ನೀವು ಹೇಳೋ ಅನ್ಲಿಮಿಟೆಡ್ ಮೀಲ್ಸು ಎಷ್ಟು ಟೇಸ್ಟ್ ಆಗಿದೆ ಅಂತ ಊಟ ಮಾಡಿ ಹೇಳ್ತೀನಿ ರೀ.
ಹ್ಮ್. ಆಯ್ತು ರೀ.
ಸರಿ ಮೇಡಮ್, ಬರಲಾ?
ಆ, ಬನ್ನಿ.
ಹ್ಞೂ.
ಒಳ್ಳೇದಾಯ್ತು, ಇವತ್ತು ಹೊಸ್ದಾಗ್ ಒಂದ್ ಕಸ್ಟಮರ್ ಸಿಕ್ಬಿಟ್ರು. ಈ ಥರ ದಿನಾ ಒಂದ್ ಹೊಸ ಕಸ್ಟಮರ್ ಸಿಕ್ಕಿದ್ರೆ ಸ್ವಲ್ಪ ದಿನದಲ್ಲೇ ಪರ್ಮನೆಂಟಾಗ್ ತುಂಬಾ ಕಸ್ಟಮರ್ಸ್ ಸಿಕ್ಬಿಡ್ತಾರೆ. ಪ್ರತಿದಿನ ಒಂದ್ ಐವತ್ತ್ ಜನ ಕಸ್ಟಮರ್ಸಾದ್ರೂ ಬಂದ್ ತಿಂದ್ರೆ ಯಾವ್ ಕಷ್ಟನೂ ಇಲ್ದೇ ಈ ಮೆಸ್ಸನ್ನ ಚೆನ್ನಾಗ್ ನಡ್ಸ್ಕೋಬೋದು. ನಮಗೂ ಒಂದ್ ನಾಲ್ಕ್ ಕಾಸ್ ಸಿಕ್ಕಿ ನಾವೂ ನೆಮ್ದಿಯಾಗ್ ಜೀವ್ನ ಮಾಡ್ಬೋದು. ಹ್ಮ್, ನೋಡಣ.
ಏನ್ರಿ, ಇಲ್ಲಿ ಮೆಸ್ಸಿದೆ ಅಂತ ಹೇಳಿದ್ರು.
ಹ್ಮ್? ಆ, ಅದು ಇದೆ ರೀ.
ಓ, ಮನೇಲೇ ನಡೆಸ್ತಾ ಇದ್ದೀರಾ?
ಆ, ಹೌದು ರೀ.
ಇವಾಗ ತಿನ್ನಕ್ಕೆ ಏನಾದ್ರು ಟಿಫಿನ್ ಇದೆನಾ?
ಆ, ಇದೆ ರೀ, ಬನ್ನಿ. ಕೂತ್ಕೊಳ್ಳಿ. ತಿನ್ನಕ್ಕೇನ್ ಬೇಕ್ರಿ?
ಆ, ಇವಾಗ ಊಟ ಮಾಡೋಕ್ಕೆ ಬಿಸಿಯಾಗಿ ಏನಿದೆ?
ಇಡ್ಲಿ, ದೋಸೆ, ಚಪಾತಿ ಇದೆ ರೀ. ಇಡ್ಲಿ ಈಗ್ಲೇ ಮಾಡಿದ್ದು, ಬಿಸಿ ಬಿಸಿಯಾಗ್ ತಿನ್ಬೋದು. ಒಂದ್ವೇಳೆ ದೋಸೆ ಬೇಕಂದ್ರೆ ಸ್ವಲ್ಪ ಟೈಮ್ ಆಗತ್ತೆ ರೀ. ನಿಮಿಗ್ ಏನ್ ಬೇಕೋ ಹೇಳಿ.
ಅಯ್ಯೋ, ನನ್ನಿಂದ ತುಂಬ ಹೊತ್ತು ವೇಟ್ ಮಾಡೋಕ್ಕಾಗಲ್ಲ. ನನಗೆ ತುಂಬ ಹಸಿವಾಗ್ತಾಯಿದೆ.
ಹ್ಮ್.
ಇಡ್ಲಿ ಬಿಸಿ ಇದೆ ಅಂತ ಹೇಳಿದ್ರಲ್ವಾ, ಅದನ್ನೇ ತಗೊಂಬನ್ನಿ.
ಆ, ಎಷ್ಟ್ ಇಡ್ಲಿ ಬೇಕು ರೀ?
ಒಂದು ನಾಲ್ಕು ಇಡ್ಲಿ ತಗೊಂಬನ್ನಿ.
ಹ್ಮ್, ಸರಿ ತಗೊಂಬರ್ತೀನಿ.
ಹ್ಞೂ, ಓಕೆ. ಹ್ಞೂ,
ತಗೊಳ್ಳಿ, ತಿಂಡಿ ತಿನ್ನಿ.
ನಿಮಗೆ ಒಳಗೆ ಏನಾದರೂ ಕೆಲಸ ಇದ್ದರೆ ನೋಡ್ಕೊಳ್ಳಿ, ನಾನು ತಿನ್ಕೊತೀನಿ.
ಆಯ್ತು ರೀ.
ಹ್ಞೂ, ಓಕೆ. ಹ್ಯಾಂಡ್ ವಾಶ್ ಎಲ್ಲಿದೆ?
ಆ, ಅಲ್ಲಿ ಆ ಕಡೆ ಇದೆ ರೀ, ಹೋಗಿ.
ಓಕೆ.